ಹುಗ್ಗಿ ಪ್ರಿಯೆ ಅಂತಾನು ಹೇಳ್ತಾರೆ, ಪಾಯಸ ಪ್ರಿಯೆ ಮಹಾಲಕ್ಷ್ಮಿ ಅಂತ ಹೇಳ್ತಾರೆ.
ಹುಗ್ಗಿ, ಹಾಂ, ಪಾಯಸ ಪ್ರಿಯೆ ಅಲ್ವಾ?
ಸೊ ಪಾಯಸಗಳನ್ನ ಮಾಡಬಹುದು.
ಹ್ಞೂ, ಇದನ್ನು ಮಾಡಿ. ಅದು ಬಿಟ್ಬಿಟ್ಟು ಆಡಂಬರಕ್ಕೆ ನೋಟನ್ನು ಇಡೋದು, ಅದು ಕಂಡವರೆಲ್ಲ ನೋಡ್ಕೊಂಡು ಹೋಗೋದು. ಎಷ್ಟೋ ಕಡೆ ನಾವು ಪೇಪ್ರಲ್ಲಿ ಆಮೇಲೆ ಓದ್ತೀವಿ, ಇಟ್ಟಿದ್ರಂತೆ ಕಿಟಕಿಯಿಂದ ಕಳ್ತನ ಆಯ್ತಂತೆ, ಅಲ್ಲಿ ಕಳ್ತನ ಆಯ್ತಂತೆ.
ಹೌದು ಹೌದು.
ಇದೆಲ್ಲ ಬೇಕಾ?
ಎಷ್ಟೋ ಸಲ ಪೂಜೆ ಮಾಡಿಸ್ಲಿಕ್ಕೆ ಬಂದವರೇ ಕಳ್ತನ ಮಾಡ್ಕೊಂಡು ಹೋಗಿರುವಂತಹ ಕೇಸಸ್ಗಳು ಇದೆ.
ಕೇಸಸ್ಗಳು ಇದೆ ಅಂದಾಗ, ಅನ್ಯಥಾ ನಾವು ಇನ್ನೊಬ್ಬರ ಮೇಲೆ ಈ ಥರ ಆಯಿತು ಅಂತ ಹೇಳ್ಕೊಂಡು ನೊಂದ್ಕೊಂಡಾಗ ಮಾಡಿದವರ ಪಾಪ ಆಡಿದವರ ಬಾಯಲ್ಲಿ.
ಹ್ಮ್ ಹ್ಮ್ ಹ್ಮ್
ಅವ್ರು ಮಾಡಿರ್ತಾರೆ, ನಾವು ನೊಂದ್ಕೊಂಡು ನೊಂದ್ಕೊಂಡು ನಮ್ಮ ನಾವು ಪಾಪ ಹೆಚ್ಚಿಸ್ಕೊಳ್ತೀವಿ.
ಹೌದು ಹೌದು ಹೌದು.
ನಾವು ವ್ರತಾಚರಣೆಗಳನ್ನು ಮಾಡೋದು ಯಾತಕ್ಕೆ ಅಂದರೆ ನಮ್ಮ ಕಷ್ಟ ನಿವಾರಣೆಗಳು, ಸೌಭಾಗ್ಯ ಒಳಗೆ ಬರಬೇಕು.
ಹ್ಮ್ ಹ್ಮ್
ಸೌಭಾಗ್ಯ ಅಂದರೆ ಅಂದ್ರೇನು? ಎಲ್ಲ ರೀತಿಯಾದಂಥ ಸೌಕರ್ಯಗಳು, ಅಂದರೆ ವ್ಯವಹಾರ ರೂಪದಲ್ಲಿ, ವ್ಯಾಪಾರ ರೂಪದಲ್ಲಿ, ಆರೋಗ್ಯ ರೂಪದಲ್ಲಿ, ಕುಟುಂಬದ ರೂಪದಲ್ಲಿ, ಎಲ್ಲದರಲ್ಲೂ ಒಂದು ಆನಂದ ಸಿಗಬೇಕು ಅನ್ನೋದೇ ಸೌಭಾಗ್ಯ.
ಆಯ್ತು. ಹ್ಮ್
ಅದನ್ನು ವೃದ್ಧಿಸ್ಕೊಳ್ಳಿಕ್ಕೆ ಏನು ಬೇಕೋ ಆ ವ್ರತಾಚರಣೆಯನ್ನು ಮಾಡೋದ್ರಲ್ಲಿ ಅರ್ಥ ಇದೆ. ದಯವಿಟ್ಟು ನೋಟ್ಗಳಿಡೋದು, ಕಾಯಿನಿಡೋದು, ನಿಮ್ಮ ಒಡವೆಗಳನ್ನು ಪ್ರದರ್ಶನ ಮಾಡೋದು ಬಿಟ್ಬಿಡಿ. ಭಕ್ತಿಯನ್ನು ಪ್ರದರ್ಶನ ಮಾಡಿ.
ಹ್ಮ್ ಹ್ಮ್
ಭಕ್ತಿಯಿಂದ ದೇವರಿಗೆ ಹೂವಿನ ತಂದು ಹೂವಿಂದ ಅಲಂಕಾರ ಮಾಡಿ. ನಿಮ್ಮ ಮನೇಲಿ ಬಿಡೋ ಗಿಡಗಂಟೆಗಳು ಅಂತೀವಿ. ಗಿಡಗಂಟೆಗಳು ಅಂದರೆ ಮನೆ ಒಳಗಿರುವಂಥದ್ದೇ ಎಲೆ ಕಿತ್ಕೊಂಡು ಬಂದು ಅದರಿಂದ ಅಲಂಕಾರ ಮಾಡಿ.
ಹ್ಮ್ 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 ಹ್ಮ್
ಅದೆಲ್ಲವೂ ಪ್ರಕೃತಿಗೆ ಪ್ರಿಯ ಅಲ್ವಪ್ಪ?
ಓಕೆ ಮಾ.
ಹಾಗಾಗಿ ಯಾವುದೇ ಒಂದು ವ್ರತಾಚರಣೆ ಅಂತ ಮಾಡ್ತೀವಲ್ವ, ಆ ವ್ರತಾಚರಣೆ ಮಾಡಿದ ನಂತರವೂ ಕೂಡ ಅದರ ಒಂದು ಋಣಾತ್ಮಕ ಹೋಗಿ ಧನಾತ್ಮಕ ಉಳ್ಕೊಂಡು ಸಕಾರಾತ್ಮಕ ಹೆಚ್ಚಾಗಿ ನಕಾರಾತ್ಮಕ ಹೋಗುವ ರೀತಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿದ್ರೆ ಒಳ್ಳೆಯದಲ್ವಾ?
ಹ್ಮ್ ಹ್ಮ್ ಹೌದಮ್ಮ. ಇನ್ನು ಬಹಳಷ್ಟು ಜನ ವರಮಹಾಲಕ್ಷ್ಮಿಯನ್ನ ಕೂರಿಸಿ ವ್ರತಾಚರಣೆಯನ್ನ ಮಾಡಿದ ಮೇಲೆ ಅರಿಶಿಣ ಕುಂಕುಮಕ್ಕೆ ಕರೆಯುವಂತಹ ಹೆಣ್ಣು ಮಕ್ಕಳಿಗೆ ಏನನ್ನ ಕೊಟ್ರೆ ತುಂಬಾ ಶ್ರೇಷ್ಠ ಅಂತ ಬಹಳಷ್ಟು ಜನ ಸೀರೆ ಕೊಡೋದು, ಒಡವೆ ಕೊಡೋದು ಎಲ್ಲವನ್ನ ಮಾಡ್ತಾರೆ. ಆದ್ರೆ ನಾವು ಸಿಂಪಲ್ ಆಗಿ ಲಕ್ಷ್ಮಿಗೆ ಒಂದು ಪ್ರಿಯವಾಗಿ ಬರುವಂತಹ ಹೆಣ್ಮಕ್ಳಿಗೆ ಯಾವ ರೀತಿ ನಾವು ದಕ್ಷಿಣೆ ತಾಂಬೂಲವನ್ನ ಕೊಡಬೇಕು?
ಇಲ್ಲೊಂದು ಕೆಲವೊಂದು ಪದ ಬಳಸ್ತೀನಪ್ಪ, ಕೆಲವು ಹೆಣ್ಮಕ್ಳಿಗೆ ಬೇಜಾರಾಗ್ಬೋದು. ಯಾಕೆ ಅಂದರೆ ಹೆಣ್ಣಲ್ಲಿ ಒಂದು ಗುಣ ಇದೆ, ನೀವು ಸೀರೆಗಳನ್ನು ಕೊಟ್ಟರೆ ಇದು ಎಷ್ಟರದ್ದಿರ್ಬೋದು, ಇದು ಕೊಡಬೇಕಿತ್ತ ಅಂತ ಟೀಕೆಗಳನ್ನು ಮಾಡೋದುಂಟು, ಹೌದಲ್ವಾ?
ಹ್ಮ್ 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 ಹೌದು ಹೌದು
ಒಂದು ಬ್ಲೌಸ್ ಪೀಸ್ ಕೊಟ್ಟರು ಇದೇನು ಹೊಲಿಸ್ಕೊಳ್ಳೋಕ್ಕಾಗತ್ತಾ, ಇಂಥದ್ದು ಕೊಡೋದಕ್ಕಿಂತ ಸುಮ್ಮನಿರೋದು ಒಳ್ಳೆಯದು. ಇದು ನಮ್ಮ ನಮ್ಮ ಹೆ ನಾವೇ ನಾನು ಹೆಣ್ಣೆ ಅಲ್ವಾ, ಎಲ್ರಿಗೂ ಬರುವಂಥದ್ದು ಒಂದು ಚಿಂತನೆ.
ಹೌದು. ಹ್ಮ್ ಹ್ಮ್
ನಿಜವಾದ ರೀತಿಯಲ್ಲಿ ಕೊಡಬೇಕಾಗಿರೋದು ಏನು ಅಂದರೆ, ಒಂದು ಅರಿಶಿಣದ ಕೊನೆ, ಅದಕ್ಕೆ ಅರಿಶಿಣದ ದಾರ ಕಟ್ಟಿರಬೇಕು.
ಹ್ಮ್ ಹ್ಮ್
ಬಳೆ ಅರಿಶಿನ ಬಣ್ಣದ, ಅರಿಶಿಣದ ಬಣ್ಣದಿಲ್ಲ ಸಿಗಲಿಲ್ಲ ಅಥವಾ ಬೇಡ ಅನಿಸಿದ್ರೆ ಕೆಂಪು ಅಥವಾ ಹಸಿರು ಅರಿಶಿನ ಒಳ್ಳೆಯದು.
ಹ್ಮ್
ಸಿಕ್ಕಿಲ್ಲ ಬೇಡ ಅಂದಲ್ಲಿ ಕೆಂಪು ಮತ್ತು ಹಸಿರು ಬಳೆಗಳು, ಗಾಜಿಂದೇ ಬಳೆಗಳು, ಆಯಿತಾ?
ಬಳೆ, ಗಾಜಿನ ಬಳೆಗಳು, ಹ್ಮ್
ಯಾಕೆಂದರೆ ಗಾಜಿನ ಬಳೆಗಳನ್ನು ಕೊಡುವ ಮುಂಚೆ ನೀವು ಹಳೆ ಕಾಲದಲ್ಲಿ ಅದೆಲ್ಲ ಇತ್ತು ಪದ್ಧತಿ, ಒಂದು ಸತಿ ಹಿಂಗೆ ಹಿಂಗೆ ಅಲ್ಲಾಡಿಸಿ ಕೊಡೋರು.
ಹೌದು, ಇದೆಯೋ ಒಡೆದಿಲ್ವೋ ಅಂತ ನೋಡೋದು.
ಗಾ. ಅಲ್ಲ ಅಲ್ಲ ಅದರಿಂದ ಒಂದು ಕಿಂಕಿಣಿ ನಾದ ಹೊರಡುತ್ತೆ. ಆ ಕಿಂಕಿಣಿ ನಾದದಿಂದ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಗಳು ಹೊರಗೆ ಹೋಗುತ್ತೆ.
ಹ್ಮ್
ಹಾಗಾಗಿ ಕೊಡುವ ಮುಂಚೆ ಹಿಂಗೆ ಅಲ್ಲಾಡಿಸ್ಬಿಟ್ಟು ಎಲೆ ಮೇಲಿಡೋರು, ಎಲ್ಲರೂ ಒಡೆದಿದೆಯೋ ಇಲ್ವೋ ಅಂತ ಚೆಕ್ ಮಾಡ್ತಾ ಇದ್ದಾರೆ ಅಂದ್ಕೊಳ್ಳೋರು ಅಲ್ಲ.
ಹ್ಮ್ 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 ಹ್ಮ್
ಕಿಂಕಿಣಿ ನಾದ ಅಂತೀವಿ, ಗಾಜಿನ ಬಳೆಯ ಶಬ್ದಿಗೆ ಕಿಂಕಿಣಿ ನಾದ ಅಂತೀವಿ.
ಹ್ಮ್
ಅದು ನಕಾರಾತ್ಮಕಕ್ಕೆ ಹೊರಗಡೆ ತಳ್ಳುತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಆ ಒಂದು ಗಾಜಿಂದ ಗಾಜಿಗೆ ಟಚ್ ಆದಾಗ ಬರುವ ಶಬ್ದಕ್ಕೆ ಕಿಂಕಿಣಿ ನಾದ ಅಂತ ಹೇಳ್ತಾರೆ.
ಕಿಂಕಿಣಿನಾದ. ಸರಿ.
ಹಾಗಾಗಿ ಎಲೆ ಅಡಿಕೆ ನಿಮಗೆ ಸಾಧ್ಯವಾದರೆ ತೆಂಗಿನಕಾಯಿ, ಇಲ್ಲ ಅಂದರೆ ಬಾಳೆಹಣ್ಣು, ಕದಳಿ ಫಲ ಬಹಳ ಮುಖ್ಯ.
ಹ್ಮ್ ಹ್ಮ್ ಹ್ಮ್
ಬಾಳೆಹಣ್ಣು ಮತ್ತು ಅರಿಶಿನ ಕೊಂಬಿನ ಒಂದು, ಅದು ಚಿನ್ನ ಕೊಟ್ಟಂಗೆ ಅಂತ ಅರ್ಥ.
ಹ್ಮ್ ಸರಿ.
ಇದನ್ನು ಕೊಟ್ಟು ಅವರಿಗೆ ಕಾಲಿಗೆ ಬಿದ್ದು ನಮಸ್ಕಾರವನ್ನು ಮಾಡ್ಕೊಳ್ಳುವಂಥದ್ದು.
ಹ್ಮ್
ಅದು ಚಿಕ್ಕದಿರು ಅಂದರೆ ಆ ಬಂದಿರುವ ಮುತ್ತೈದೆ ಚಿ ಏಜಿನಲ್ಲಿ ಚಿಕ್ಕವಳಿರ್ಬೋದು, ದೊಡ್ಡವ್ರು ಇರ್ಬೋದು.
ಹ್ಮ್ ಹ್ಮ್
ನಾವಲ್ಲಿ ಶರೀರವನ್ನು ಗಣನೆಗೆ ತಗೊಳ್ಳಲ್ಲ, ಆತ್ಮವನ್ನು ಗಣನೆಗೆ ತಗೊಳ್ತೀವಿ.
ಹ್ಮ್ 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 ಸರಿ.
ಅವರಿಂದ ಆಶೀರ್ವಾದವನ್ನು ಪಡೆಯುವಂಥದ್ದು.
ಓಕೆ.
ಪಡೆದಾಗ ಇದು ಈ ಥರ ತಾಂಬೂಲವನ್ನು ಕೊಟ್ಟು ಕಳಿಸಿ ಆಶೀರ್ವಾದವನ್ನು ಪಡ್ಕೊಂಡಾಗ ಆ ದಿನದ ವ್ರತಾಚರಣೆ ಸಂಪೂರ್ಣ ಫಲಪ್ರಾಪ್ತಿ ಅಂತ ಹೇಳ್ತೀವಿ. ಇದಾದ ನಂತರ ಈಗ ಕಳಸ ಇಡೋರು ಅವತ್ತಿನ ದಿನವೇ ರಾತ್ರಿಯ ನಂತರ ಅಂದರೆ ಹನ್ನೆರಡು ಗಂಟೆಗೂ ಮುಂಚೆ ಕಲಶವನ್ನು ಕದಲಿಸುವಂಥದ್ದು.
ಹ್ಮ್ ಹ್ಮ್ ಆಯ್ತು. ಅಂದರೆ ಇವತ್ತು ಬೆಳಿಗ್ಗೆ ಪ್ರತಿಷ್ಠಾಪನೆ ಮಾಡಿರ್ತಾರೆ, ಅವತ್ತೇ ಕಳಶವನ್ನ ಕದಲಿಸ್ಬೇಕು.
ಆ ಮರುದಿ ಹೌದು ಹೌದು ಕದಲಿಸಿ ಮಾರನೇ ದಿನ ತೆಗೀರಿ, ಪರವಾಗಿಲ್ಲ.
ಹ್ಮ್ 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 ಬಹಳಷ್ಟು ಜನ ಏನು ಮಾಡ್ತಾರೆ ಅಂದರೆ, ಇವತ್ತು ಶುಕ್ರವಾರ ಕಳಶ ಇಟ್ಟಿದ್ದೀವಿ, ಇವತ್ತೇ ಕಳಶ ತೆಗೆದ್ರೆ ಅದು ಒಂಥರ ನೆಗೆಟಿವಿಟಿ, ತೆಗಿಬಾರ್ದು ಅಂತ ಹೇಳ್ತಾರೆ.
ಕದಲಿಸು
ಬಹಳಷ್ಟು ಜನಕ್ಕೆ ಗೊತ್ತಿರಲ್ಲ ಕಳಶ ಯಾವತ್ತು ತೆಗಿಬೇಕು. ನಾವು ಮಹಾಲಕ್ಷ್ಮಿಯನ್ನು ಪೂಜಿಸಿರ್ತೀವಿ, ಅದ್ರ ಲಕ್ಷ್ಮೀ ರೂಪದಲ್ಲಿರ್ತಾಳೆ, ಆಕೆ ಶುಕ್ರವಾರನೇ ಕದಲ್ಸಿದ್ರೆ ಆಕೆ ನಮ್ಮಲ್ಲಿ ಇರಲ್ಲ, ಸ್ಥಿತಳಾಗಿ ಇರೋದಿಲ್ಲ ಅಂತ ಹೇಳ್ತಾರೆ. ಇದು ನಿಜಾನಾ ಅಂತ?
ವ್ರತಾಚರಣೆಯ ಕಲಸಗಳನ್ನು, ಒಂದು ದಿನದ ವ್ರತಾಚರಣೆಯ ಕಲಸಗಳನ್ನು ಅವತ್ತೇ ಕದಲಿಸ್ಬಿಟ್ಟು ಎತ್ತಬಾರ್ದು, ಅಲ್ಲೇ ಬಿಡಬೇಕು.
ಹ್ಮ್ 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 ಹಾಂ ಹಾಂ ಓಕೆ.
ಒಂದು ದಿನದ ವ್ರತಾಚರಣೆ ನೀವು ಅವತ್ತು ಕದಲಿಸ್ಲಿಲ್ಲ ಅಂದರೆ ಮೂರು ದಿನ ಆಚರಿಸ್ಬೇಕು.
ಹ್ಮ್ ಹ್ಮ್
ಮೂರು ದಿನಾನೂ ಮುತ್ತೈದರಿಗೆ ಕರೆಸ್ಬೇಕು, ಮೂರು ದಿನಾನೂ ನೀವು ತಾಂಬೂಲಗಳನ್ನು ಕೊಡಬೇಕು.
ಅದೇ ರೀತಿಯ ಪೂಜೆಗಳನ್ನ ಮಾಡಬೇಕು.
ಮೊದಲ ದಿನ ಹೇಗೆ ಮಾಡಿದ್ರು ಅದೇ ಥರ ಮೂರು ದಿನಾನೂ ಆಚರಣೆ ಮಾಡುವಂಗಿದ್ರೆ ಖಂಡಿತ ಇಟ್ಕೊಳ್ಳಿ.
ಹ್ಮ್
ಇಲ್ಲ ಅಂದರೆ ನೈಟ್ ಹತ್ತು ಗಂಟೆಯ ನಂತರ ಹನ್ನೆರಡು ಗಂಟೆ ಒಳಗಡೆ ಅದನ್ನು ಬಲಕ್ಕೆ ಮತ್ತು ಎಡಕ್ಕೆ ತಿರುಗಿಸ್ಬಿಟ್ಟು ಕದಲಿಸೋದು ಅಂತೀವಿ.
ಹ್ಮ್ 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 ಹ್ಮ್
ಕದಲಿಸ್ಬಿಟ್ಟು ಮಂಗಳಾರತಿನ ಬೆಳಗ್ಗೆ ಇಟ್ಬಿಡೋದು, ಮರುದಿನ ತೆಗೆಯೋದು, ಸಂಪೂರ್ಣವಾಗಿ ತೆಗೆಯುವಂಥದ್ದು.
ಸರಿ. ಓಕೆ ಅಮ್ಮ. ಇನ್ನು ಬಹಳಷ್ಟು ಜನ ಹೆಣ್ಮಕ್ಳಿಗೆ ಯೂಟ್ಯೂಬಲ್ಲಿ ನೋಡಿಕೊಂಡು ಪೂಜೆಗಳನ್ನ ಮಾಡ್ತಾರೆ. ಬಹಳಷ್ಟು ಜನ ಪುಸ್ತಕ ಓದಕ್ಕೆ ಬರಲಿಲ್ಲ, ನಮಗೆ ಸಂಸ್ಕೃತವನ್ನು ಓದ್ಲಿಕ್ಕೆ ಬರಲಿಲ್ಲ ಅನ್ನೋರಿಗೆ ಬಹಳಷ್ಟು ಜನ ಗೊಂದಲ ಇರುತ್ತೆ. ಸಿಂಪಲ್ಲಾಗಿ ನಾನಿವತ್ತು ಬೆಳಿಗ್ಗೆ ಎದ್ದು ವರಮಹಾಲಕ್ಷ್ಮಿ ವ್ರತವನ್ನು ಮಾಡಬೇಕು ಅನ್ನೋಂತಹ ಹೆಣ್ಮಕ್ಳು ಯಾವ ರೀತಿ ಸಿಂಪಲಾಗಿ ಮನೇಲಿ ಲಕ್ಷ್ಮೀ ಹಬ್ಬವನ್ನು ಮಾಡ್ಕೊಳ್ಬಹುದು ತಿಳಿಸ್ಕೊಡಿ.
ಇದು ತುಂಬ ಒಳ್ಳೆಯ ಪ್ರಶ್ನೆ. ಯಾಕೆ ಅಂದರೆ ಸಂಸ್ಕೃತದಲ್ಲಿ ಹೇಳಿದ್ರೆ ಮಾತ್ರ ಲಕ್ಷ್ಮಿ ಬರೋದಲ್ಲ. ಸಂಸ್ಕೃತ ಅನ್ನೋದು ಸಿವಿಲೈಸೇಷನ್ ಡೆವಲಪ್ ಆದಾಗ ನಾಗರಿಕತೆಯ ಒಂದು ಸಾಂಕೇತಿಕ ರೂಪದ ಮೊದಲ ಅಕ್ಷರ ಭಾಷೆಯೇ ಸಂಸ್ಕೃತ.
ಹೌದು, ದೇವ ಭಾಷೆ ಅಂತಲೂ ಕರೀತಾರೆ ಸಂಸ್ಕೃತವನ್ನು.
ಆಯ್ತು. ದೇವನಾಗರಿ ಲಿಪಿ, ದೇವನಾಗರಿ ಭಾಷೆ, ದೇವನಾಗರಿ ಭಾಷೆ ಅಂತಾರೆ.
ಹ್ಮ್
ದೇವರು ಅನ್ನುವಂತಹ ನಾವು ಚಿಂತನೆಯಲ್ಲಿರುವಂಥವರು. ನಾಗರಿ ಅಂತ ಯಾಕೆ ಬಂತು? ದೇವನಾಗರಿ ಲಿಪಿ ಅಂತಾರೆ.
ಹ್ಮ್
ಅಂದರೆ ದೇವತೆಯ ಸ್ಥಾನದಲ್ಲಿರ್ತಕ್ಕಂಥ ಶಕ್ತಿಗಳು ನಾಗರಿಕತೆಯಲ್ಲಿ ಬಂದಾಗ, ಅಂದರೆ ಒಂದು ಮುಂದೆ ಬೆಳ ಬೆಳವಣಿಗೆಯಲ್ಲಿ ಬಂದಾಗ ರಚಿತವಾದಂತಹ ಒಂದು ಭಾಷೆಯೇ ಸಂಸ್ಕೃತ.
ಹ್ಮ್ ಸರಿ.
ಆಯಿತಾ?
ಹ್ಮ್
ಹಾಗಾಗಿ ಸಂಸ್ಕೃತದಲ್ಲಿಯೇ ನೀವು ಸ್ತುತಿ ಹೇಳಬೇಕು, ಸ್ತೋತ್ರ ಹೇಳಬೇಕು, ಮಂತ್ರ ಹೇಳಬೇಕು ಅಂತ ಏನೂ ಇಲ್ಲಮ್ಮ.
ಹೌದು.
ಆಡು ಭಾಷೆಯಿಂದ ಕೂಡ ನೀವು ಅವಳ ಜೊತೆ ಮಾತಾಡಿಕೊಂಡು, ಬೀಯಿಂಗ್ ಎ ಫ್ರೆಂಡ್, ಫ್ರೆಂಡ್ ಥರ, ಸ್ನೇಹಿತೆಯ ಥರ ನೀವು ಮಾತಾಡಿಕೊಂಡ್ರು ಭಗವಂತ ನಿನಗೆ ಒಲಿತಾರೆ.
ಹ್ಮ್ ಹ್ಮ್
ಆಯಿತಾ? ನೀವು ಏನಂದರೆ ಇಷ್ಟು ಮಾಡಬೇಕು ಸಂಕಲ್ಪ ನಿಮ್ಮ ನಿಮ್ಮ ಭಾಷೆಯಲ್ಲೇ. ನೀವು ಯಾವ ಭಾಷೆ ಮದರ್ ಟಂಗ್ ಅಂತೀರಿ, ನಿಮ್ಮ ನಿಮ್ಮ ಭಾಷೆಯಲ್ಲೇ. ನಾನು ಇಂಥವಳು, ನನ್ನ ತಂದೆಯವರು, ನನ್ನ ತಾಯಿಯವರು, ನಾನು ಗೋತ್ರ ಗೊತ್ತಿದ್ದರೆ ಗೋತ್ರ ಹೇಳ್ಕೊಬೋದು, ಇಲ್ಲ ಅಂದರೆ ನಿಮ್ಮ ಫುಲ್ ಅಡ್ರೆಸ್ ಒಂದು ಲೆಟ್ರ್ ಹಾಕಿದ್ರೆ ನೀವು ಹೆಂಗೆ ಅಡ್ರೆಸ್ ಕೊಡ್ತೀರಾ ಕೊರಿಯರ್ಗೆಲ್ಲ?
ಹೌದು. ಹ್ಮ್
ಅದೇ ತರಹ ಸಂಕಲ್ಪ ಅಂದ್ರೇನು? ಅಡ್ರೆಸ್ ಹೇಳೋದು, ನಾನು ಯಾರು, ನಾನೇನು.
ಹ್ಮ್
ಕೆಲವರು ಪ್ರವರ ಹೇಳಿಬಿಟ್ಟು ಕಾಲಿಗೆ ಬೀಳ್ತಾರೆ, ಈ ಗುಲ್ ಈ ಗೋತ್ರದವರು, ಇಂಥವರ ಮಗ, ಇಂಥವರ ಮೊಮ್ಮಗ ಅಂತೆಲ್ಲ ಹೇಳ್ತಾರಲ್ವ ಪ್ರವರ ಅಂತ.
ಹೌದು. ಹೌದು. ಹ್ಮ್
ಅದೇ ಥರ ನೀವು ಲಕ್ಷ್ಮಿಗೆ ಪೂ ಪೂಜೆ ಮಾಡುವಾಗ, ಕಳಸವನ್ನು ಮಾಡುವಾಗ, ನಾನು, ನನ್ನ ಹೆಸರು, ನಾನು ಇಂಥವರ ಮಗಳು, ಈ ಉದ್ದೇಶಕ್ಕೆ ನಿನಗೆ ನಾನಿವತ್ತು ಕೂರಿಸ್ತಾ ಇದ್ದೀನಿ, ಕರೀತಾ ಇದ್ದೀನಿ ಮನೆಗೆ ಬನ್ನಿ ಅಂತ.
ಹ್ಮ್
ಬಂದು ನನ್ನ ಶಕ್ತ್ಯಾನುಸಾರ ನಾನು ಈ ಪೂಜೆಯನ್ನು ನಿಮಗೆ ಸಮರ್ಪಿಸ್ತಾ ಇದ್ದೀನಿ, ಸ್ವೀಕಾರ ಮಾಡ್ಕೊಳ್ಳಿ ಅಂತ.
ಹ್ಮ್
ತುಪ್ಪದ ದೀಪನೇ ಬೇಕು ಅಂತಿಲ್ಲ, ಎಣ್ಣೆ ದೀಪ ಹಚ್ಚಿದ್ರು ಭಗವಂತ ಒಲಿತಾರೆ.
ಹ್ಮ್ ಹೌದು.
ಒಟ್ಟು ಅವ್ರಿಗೆ ಬೇಕಾಗಿರೋದು ಪ್ರಜ್ವಲ, ಅಂದರೆ ಜ್ಯೋತಿ, ಬೆಳಗುವಂಥ ಜ್ವಾಲೆ ಬೇಕಾಗಿರೋದು.
ಹ್ಮ್ ಹ್ಮ್ ಹ್ಮ್
ಅಫ್ಕೋರ್ಸ್ ಕೆಲವೆಲ್ಲ ಹೇಳ್ತೀವಿ ನಾವು, ಇಂಥ ಎಣ್ಣೆಯಲ್ಲೇ ಬೆಳಗಿಸಿ, ಇಂಥ ಎಣ್ಣೆಯಲ್ಲೇ ಮಾಡಿ ಅಂತ. ಅದು ಯಾಕೆಂದರೆ ಪ್ರತ್ಯೇಕತೆಯಲ್ಲಿ ಒಂದು ತೊಂದರೆಗೊಳಗಾದಾಗ ಅವರ ಮಾನಸಿಕ ಸ್ಥಿತಿ ಪ್ರಬಲವಾಗಲಿಕ್ಕೋಸ್ಕರ ಕೆಲವೊಂದು ವನಸ್ಪತಿಗಳು ಹೆಲ್ಪ್ ಮಾಡುತ್ತೆ,
ಹ್ಮ್ ಸರಿ, ಅದಕ್ಕೆ ಅದರದ್ದೇ ಆದ ಶಕ್ತಿಗಳಿರುತ್ತೆ ವನಸ್ಪತಿಗಳಿಗೆ.
ಅದು ಬೇರೆ.
ಹ್ಮ್
ಆದರೆ ಈ ಥರದ್ರಲ್ಲಿ ನೀವು ತುಪ್ಪದ ದೀಪನೇ ಹಚ್ಚಬೇಕು. ಇನ್ನು ಕೆಲವರು ಹೇಳ್ತಾರೆ ಬೆಳ್ಳಿದೇ ದೀಪ ಹಚ್ಚಬೇಕು. ಖಂಡಿತ ಇಲ್ಲ, ನೀವು ಮಣ್ಣಿನ ದೀಪ ಹಣತೆ ಇಟ್ಟರು ಹಣತೆಯೇ, ಹಣತೆಗೆ ಬಹಳ ಪ್ರಾಮುಖ್ಯತೆ ಇರೋದು,
ಅದರಿಂದ ಬರುವಂತಹ ಜ್ಯೋತಿ ಅದ್ರ ಶಕ್ತಿ ಇರತ್ತೆ.
ಅದು ಬಹಳ ಮುಖ್ಯ.
ಹ್ಮ್
ಹಾಗಾಗಿ ಕೆಲವೆಲ್ಲ ಅದ್ಧೂರಿ, ಆಡಂಬರ, ತೋರ್ಪಡಿಕೆ ಬಿಟ್ಬಿಟ್ಟು ಮನಸ್ಸಿಗೆ ನೆಮ್ಮದಿ, ಸಂತೋಷ, ಖುಷಿ ಏನು ಕೊಡುತ್ತೆ, ಮನೆ ಮಂದಿಯೆಲ್ಲ ಒಟ್ಟಾಗಿದ್ದು ಸಂತೋಷವಾಗಿರೋದಕ್ಕೆ ಏನು ಪ್ಲ್ಯಾನ್ ಮಾಡಬೇಕೋ ಅದನ್ನು ಮಾಡಿ. ನಿಮ್ಮ ಆಡು ಭಾಷೆಯಲ್ಲಿ ಸಂಕಲ್ಪವನ್ನು ಮಾಡಿಕೊಂಡು ಲಕ್ಷ್ಮಿ ನಿಮ್ಮ ನಿಮ್ಗೆ ಹೇಗೆ ತೋಚುತ್ತೋ ಹಾಗೆ. ನಾವು ಹೇಳ್ತೀವಿ, ಒಂದು ಹುಲ್ಕಡ್ಡಿ ಅಲ್ಲಾಡೋಕ್ಕೂ ದೇವರ ಪರ್ಮಿಷನ್ ಬೇಕು ಅಂತ ಅಂದಾಗ ನಾನು ಈ ಪೂಜೆ ಮಾಡಬೇಕಂತ ನನಗೆ ಪ್ರೇರಣೆ ಸಿಗೋದು ಅವರಿಂದಾನೇ.
ಹ್ಮ್ ಹ್ಮ್ ಹೌದು. ಹೌದು.
ಹಾಗಾಗಿ ಅವ್ರೇನು ಪ್ರೇರಣೆ ಕೊಡ್ತಾರೆ ನಿಮ್ಮ ಶಕ್ತಿ ಅನುಸಾರ ಅದನ್ನೇ ಮಾಡಿ ಸಂತೋಷ ಮತ್ತು ನೆಮ್ಮದಿಯಿಂದ ಇರೋದಕ್ಕೆ ಪ್ಲ್ಯಾನ್ ಮಾಡ್ಕೊಂಡು.